ನಾವು ಯಾವುದೇ ಬೇಡಿಕೊಂಡ್ರು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ದೇವಸ್ಥಾನಕ್ಕೆ ತುಂಬಾನೇ ಒಳ್ಳೆ ಇತಿಹಾಸ ಇದೆ.
ನಿಮಗೆ ಹೇಳಗಣ, ಹೇಳು, ನಿನ್ನ ಹೆಸರು ಏನಂತ ಕೇಳ್ತಾ ಇದ್ರ ಅವ್ರು.
ಯಜಮಾನ್ರೆ ನಮಸ್ತೆ. ಅನ್ನ ಎಲ್ಲಿ ಸಿಗ್ಬೇಕು ಅಂತ ಇರುತ್ತೋ ಅದು ಸಿಕ್ಕೇ ಸಿಗುತ್ತೆ. ಬೆಂಗಳೂರಿಂದ ಬಂದು ಈ ಕ್ಷೇತ್ರದಲ್ಲಿ ಆ nayakanahatti thippeswamy ಕ್ಷೇತ್ರದಲ್ಲಿ ಊಟ ಮಾಡಿದೆ ಇವತ್ತು. ಇಲ್ಲಿ ನೋಡಿ, ಫಸ್ಟ್ ಕಾಲಮು ನಿಮಗೆ ಹಿಂದೂ ಶೈಲಿ ಸಿಗುತ್ತೆ, ಸೆಕೆಂಡ್ ಒಂದು ಮುಸಲ್ಮಾನ ರೀತಿಯ ಒಂದು ಆರ್ಕಿಟೆಕ್ಚರ್.
ಶೈಲಿಯಲ್ಲಿ.
ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳ ಜೀವಂತ ಯೋಗ ಸಮಾಧಿ ಗದ್ದಿಗೆ ಸರ್ ಇದು.
ಇಲ್ಲಿನ ಜನಗಳು ಏನ್ ನಂಬ್ತಾರೆ ಅಂದ್ರೆ, ಇಲ್ಲಿನ ರಥೋತ್ಸವ ಟೈಮಲ್ಲಿ ಆ ರಥನ ಎಳೆಯೋದು ಆಂಜನೇಯ ಅಂತ.
ಲಕ್ಷಾಂತರ ಭಕ್ತರಿಗೂ ಕೂಡ ಅವ್ರಿಗೆ ಈಗ ಅನ್ನ ದಾಸೋಹ ಆಗಿರ್ಬೋದು.
ನೋಡಿ, ಅವ್ರು ಹೇಳಿದ್ದಾರೆ ಮಾಡಿದಷ್ಟು ನೀಡು ಭಿಕ್ಷೆ.
ಯಾಕಂತಂದ್ರೆ ಏನ್
ನೋಡಿ ಅದರ ಅರ್ಥ ಹೆಂಗಿದೆ.
ಹ್ಮ್.
ಸ್ವಾಮಿಗಳು ಕೆಂಪು ಬಟ್ಟೆ ಹಾಕೊಂಡು ತಪಸ್ಸಿ ಕುಂತಿದಾರಲ್ಲ ಗಡ್ಡ ಬಿಟ್ಕೊಂಡು ಎಲ್ಲಿ ಅಂತ ಕೊಬ್ಬರಿ ಸುಟ್ಟು ಹೋಗ್ತೀವಿ ಸ್ವಾಮಿ ಅಂತ ಹರಕೆ ಹೊತ್ಕೊಂಡು ಹೋಗ್ತಾರ. ಜಾತ್ರೆ ಟೈಮಲ್ಲಿ ಟನ್ ಗಟ್ಲೆ ಸುಡೋದು ಕೊಬ್ಬರಿ. ಆಂಧ್ರ, ತಮಿಳ್ನಾಡು, ಕರ್ನಾಟಕ
ಹಿಂದೂ ಮುಸಲ್ಮಾನ ಒಂದು ಏಕತೆ, ಯಾವ ಜಾತಿ ಭೇದನೂ ಇಲ್ಲ, ಎಲ್ಲಾ ಭಕ್ತಾದಿಗಳು ಬರ್ತಾರೆ.
ಎಲ್ಲಾ ರೀತಿಯಲ್ಲಿ ಒಳ್ಳೇದಾಗಿದೆ ಭಕ್ತರಿಗೆ, ಇದಂತ ಅಲ್ಲ.
ಸೊ ನಾವಿವಾಗ ತೋರಣಗಟ್ಟೆ ಊರಲ್ಲಿ ನಿಲ್ಸಿದೀವಿ ಒಂದು ಟೀ ಬ್ರೇಕ್ಗೆ. ಮೊಳಕಾಲ್ಮೂರಿಗೆ ಹೋಗ್ಬೇಕು. ಹೋಗೋ ದಾರಿಯಲ್ಲಿ ನಮಗೆ ನಡುವೆ nayakanahatti thippeswamy ಅಂತ ಒಂದು ದೇವಸ್ಥಾನ ಸಿಗುತ್ತೆ. ಸೊ ನಿಮ್ಗೆ ಇನ್ನೊಂದು ತೋರಿಸ್ತೀನಿ ಇವಾಗ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ಬಡಪ್ಪ.
ಬಡಪ್ಪ. ನಿಮ್ಮ ಮನೆ ಎಲ್ಲೇ ಬರೋದಾ?
ಒಳ ಊರೊಳಗೈತೆ.
ಊರೊಳಗಿದೆ. ಏನ್ ಕೆಲಸ ಮಾಡ್ತೀರಾ ನೀವಿಲ್ಲಿ?
ಇದು ಅಂಗಡಿ ವ್ಯಾಪಾರ,
ಏನ್ ಅಂಗಡಿ, ಏನೇನ್ ಮಾಡ್ತೀರಾ? ಅಂಗಡಿಯಲ್ಲಿ ಏನೇನ್ ಸಿಗುತ್ತೆ? ಇವೆಲ್ಲ ಸ್ವೀಟ್ ಐಟಮ್ ಎಲ್ಲ ಸಿಗುತ್ತಾ?
ಸ್ವೀಟ್ ಐಟಮ್ಸ್ ಎಲ್ಲ ಸಿಗುತ್ತೆ.
ಈಗ nayakanahatti thippeswamy ಹೋಗ್ತಾ ಇದೀವಿ. ನೀವು ಹೋಗಿದ್ದೀರಾ ದೇವಸ್ಥಾನಕ್ಕೆ ಮುಂಚೆ?
ಹೋಗಿದ್ವಿ. ಮತ್ತು ನಾವು ಯಾವುದೇ ಬೇಡಿಕೊಂಡ್ರು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮಗೆ ಮಕ್ಕಳು ಜಲ್ದಿ ಆಗಲಿಲ್ಲ, ಅವ ಪರಮಾತ್ಮನ ಬೇಡಿದ್ವಿ, ಜಲ್ದಿ ಆದವು. ಒಬ್ಬನು I T I ಮಾಡಿ ಬೆಂಗಳೂರು ಹೋಗ್ಯಾನ, ಒಬ್ಬನ ಎಸ್ ಎಲ್ ಸಿ ಓದಿ ಊರಲ್ಲಿದ್ದಾನೆ. ಏನಕ್ಕೆ ಬೇರೆ ಕಡೆ ದುಡಿಯೋಕ್ಕಾಗಲ್ಲ, ಹ್ಯಾಂಡಿಕ್ಯಾಪ್ಟ್ ಬೇರೆ,
ಹ್ಯಾಂಡಿಕ್ಯಾಪ್ಟ್ ಅಂತ ಹೇಳಿದ್ರಿ, ಏನಾಗಿದೆ?
ಹುಟ್ಟತಾನೆ ಹಿಂಗಾಗಿದೆ, ಅದು
ಏನ್ ನಡೆಯಕ್ಕೆ ಆಗಲ್ವಾ?
ತೊಂದರೆ ಇದೆ,
ತೊಂದ್ರೆ ಇದೆ ನಿಮ್ ಸಣ್ಣ ವಯಸ್ಸಿಂದಲೂ. ಸೊ ಯಾರ ಮೇಲೂ ಡಿಪೆಂಡ್ ಆಗ್ಬಾರ್ದು ಅಂತ ನೀವೇ ಅಂಗಡಿ ಇಟ್ಕೊಂಡು.
ತೊಂದರೆ ಆಗಿದೆ. ಆ ನಾವೇ ದುಡ್ಕೊಂಡು ತಿನ್ನಬೇಕು ಅಂತೇಳಿ ದುಡ್ಕೊಂಡು ಉಣ್ಬೇಕು.
ಹ್ಮ್ ಹ್ಮ್
ನಮ್ಮಂಗೆ ಬೇರೆ ಬೇಡಿಕೆ ಉಣಬಾರ್ದು. ದುಡಿಮೆ ಅವರು ಕೈ ಸ್ವಂತ ಕೈಯಿಂದ ಅದೆಷ್ಟೇ ಆಗುತ್ತೋ ಅಷ್ಟನ್ನ ಅವ್ರ ಹೊಟ್ಟೆಗಾಗಿನಾದ್ರೂ ದುಡ್ಕೊಂಡು ಉಣ್ಬೇಕು. ಇನ್ನೊಬ್ಬರ ಹತ್ರ ಹೋಗಿ ಅವ್ರನ್ನ ಬೇಡೋದು, ಇನ್ನೊಬ್ಬರನ್ನ ಹಿಂಸೆ ಕೊಡೋದು ಅದನ್ನ ಮಾಡಬಾರದು. ಅದರಿಂದ ಮಾಡೋದ್ರಿಂದ ಅನುಕೂಲ ಐತಿ, ಇದಕ್ಕೆ ದುಡ್ಕೊಂಡು ಉಣ್ಣೋದ್ರಿಂದ.
ನನ್ನ ಕಾಲಲ್ಲಿ ಶಕ್ತಿ ಇಲ್ಲ ಅಂದ್ರೆ ಏನಾಯ್ತಪ್ಪ, ಯಾರನ್ನೂ ಬೇಡಿ ತಿನ್ಬಾರ್ದು, ಸ್ವಂತವಾಗಿ ದುಡ್ಕೊಂಡ್ ತಿಂತೀನಿ, ಆ ಶಕ್ತಿನ ದೇವರು ನನ್ನ ಮನ್ಸಲ್ಲಿಟ್ಟಿದ್ದಾನೆ ಅಂತ ಹೇಳೋ ಬಡಪ್ಪ ಅವರ ಅಂಗಡಿಯಲ್ಲಿ ಟೀ ಕುಡ್ಕೊಂಡು ನಮ್ಮ ಪ್ರಯಾಣವನ್ನ ಮುಂದುವರಿಸಿದ್ವಿ. ನಾವು ಹೋಗ್ಬೇಕಾಗಿದ್ದ ಸ್ಥಳ ನುಂಕೆಮಲೆ ಸಿದ್ದೇಶ್ವರ ಬೆಟ್ಟಕ್ಕೆ. ಆದ್ರೆ ದಾರಿಯಲ್ಲಿ ಈ ಪುಣ್ಯಕ್ಷೇತ್ರನೂ ಇದೆ ಅಂತ ಗೊತ್ತಾದಾಗ ಇಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ಮಾಡಿದಷ್ಟು ನೀಡು ಭಿಕ್ಷೆ ಎಂದ ಆ ಮಹಾಪುರುಷನನ್ನ ನಿಮ್ಗೂ ತೋರಿಸ್ತೀನಿ. ದೇವಸ್ಥಾನದ ಒಳಗೋಗಕ್ಕಿಂತ ಮುಂಚೆ ನಮ್ಮ ಕಾಲ್ಗಳನ್ನ ತೊಳ್ಕೊಳ್ಳೋಣ. ನೀರನ್ನ ಮಿತವಾಗಿ ಬಳಸಿ, ಬಳಕೆಯ ನಂತರ ನಲ್ಲಿಯನ್ನು ನಿಲ್ಲಿಸಿ. ಇಲ್ಲಿನ ಜನಗಳೆಲ್ಲ ಹೇಳ್ತಾ ಇದ್ದಾರೆ ಬಂದಿರೋದು ತುಂಬಾ ಚೆನ್ನಾಗಾಯ್ತು, ದೇವಸ್ಥಾನಕ್ಕೆ ತುಂಬಾನೇ ಒಳ್ಳೆ ಇತಿಹಾಸ ಇದೆ, ತುಂಬಾನೇ ಪವಾಡ ಕ್ಷೇತ್ರ ಇದು ಅಂತ. ನೋಡೋಣ, ಅವ್ರ ಹತ್ರನೇ ಕೇಳೋಣ ಈ ದೇವಸ್ಥಾನದ ಬಗ್ಗೆ.
ಇವತ್ತು ನಾವು ಬಂದಿದ್ದೀವಿ nayakanahatti thippeswamy ಒಂದು ದೇವಸ್ಥಾನಕ್ಕೆ, ಈ ಒಂದು ಕ್ಷೇತ್ರಕ್ಕೆ ಬಂದಿದ್ದೀವಿ. ಇವಾಗ ಇಲ್ಲಿನ ಜನ ಹೇಳ್ತಾ ಇದ್ದಾರೆ ತುಂಬಾ ಒಂದು ಪವಾಡ ಕ್ಷೇತ್ರ ಇದು ಅಂತ. ನಮ್ ಜೊತೆ ಗುರುಗಳಿದ್ದಾರೆ. ನಮಸ್ತೆ ಗುರುಗಳೇ.
ನಮಸ್ತೆ.
ಸೊ ಈಗ ಇಲ್ಲಿನ ಒಂದು ಕ್ಷೇತ್ರದ ಬಗ್ಗೆ ನೀವು ಒಂದ್ ಹೇಳ್ಬೇಕಾದ್ರೆ ಏನ್ ಹೇಳ್ತೀರಾ?
ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳ ಜೀವಂತ ಯೋಗ ಸಮಾಧಿ ಗದ್ದಿಗೆ ಸರ್ ಇದು.
ಇದು ಜೀವಂತ ಯೋಗ ಸಮಾಧಿ ಗದ್ದಿಗೆ.
ಗದ್ದಿಗೆ.
ಹಾ,
ಹ್ಮ್ ಈ ದೇವಸ್ಥಾನವನ್ನ ಹೈದರಾಲಿಯವರು ಕಟ್ಟಿಸ್ತಾರೆ.
ಹೈದರಾಲಿ.
ಹ್ಮ್ ಹೈದರಾಲಿಯವರು ಈ ದೇವಸ್ಥಾನ ಕಟ್ಸಿದ್ಮೇಲೆ ಸ್ವಾಮಿಗಳ ವರಪ್ರಸಾದದಿಂದ ಟಿಪ್ಪು ಸುಲ್ತಾನ್ ಹುಟ್ಟಿದ್ದು.
ಹಂಗಾಗಿ ಟಿಪ್ಪು ಸುಲ್ತಾನ್ ಅಂತ ಹೆಸರಿಟ್ಟಿರೋದು.
ಹಾ, ಟಿಪ್ಪು ಸುಲ್ತಾನ್ ಅಲ್ಲ, ಟಿಪ್ಪು ಸುಲ್ತಾನ್.
ಟಿಪ್ಪು.
ಆಕ್ಚುಲಿ ಅವರು ಚಿತ್ರದುರ್ಗ ಕೋಟೆಗೆ ದಂಡೆತ್ತಿ ಹೋಗ್ಬೇಕಾದ್ರೆ ಕೆರೆಯರಿ ಮೇಲೆ ನೀರ್ ನೋಡ್ಬಿಟ್ಟು ನಮಿಗೂ ನಮ್ಮ ಗಜಪಡೆಗೂ ಅಶ್ವದಳಕ್ಕೂ ಉಳ್ಕಣಕ್ಕೆ ಯೋಗ್ಯವಾದ ಸ್ಥಳ ಅಂತ ಹೇಳ್ಬಿಟ್ಟು ಕೆರೆ ಹಿಂಭಾಗ ಬಿಡಾರ ಹುಡ್ತಾರೆ. ಅವಾಗ ಈ ಜೀವಂತ ಸಮಾಧಿ ಮಾತ್ರ ಇರುತ್ತೆ. ಅವಾಗ ಸ್ವಾಮಿಗಳು ಬಂದು ಕನಸಿನಲ್ಲಿ ಹೇಳ್ದಂಗ ಆಗುತ್ತೆ ಹೈದರಾಲಿ ಅವ್ರ ಕನಸಿನಲ್ಲಿ, ನಿಮಗೆ ಪುತ್ರ ಸಂತಾನ ಆಗೋ ಯೋಗ ಇದೆ, ಈ ಕ್ಷೇತ್ರದ ಮೇಲೆ ದಾಳಿ ಮಾಡಬೇಡಿ ಅಂತ.
ಆ
ಅವಾಗ ನೆಟ್ಬಿದ್ದು ಎದ್ದೇಳ್ತಾರೆ ಹೈದರಾಲಿ ಅವರು.
ದಾಳಿ ಮಾಡ್ಲಿಲ್ವ ಅವರು?
ದಾಳಿ ಮಾಡಿಲ್ಲ, ಇಲ್ಲಿ ಇಲ್ಲಿ ದಾಳಿ ಮಾಡ್ಲಿಲ್ಲ.
ಓಕೆ. ಹಾ,
ಆ ಸಂದರ್ಭದಲ್ಲಿ ಬೆಳಕು ಕರೆದಾಗ ಈ ಊರಿನ ಮುಖಂಡರನ್ನೆಲ್ಲ ಕರೆಸಿ ಕೇಳ್ತಾರೆ, ಸ್ವಾಮಿಗಳು ಕೆಂಪು ಬಟ್ಟೆ ಹಾಕೊಂಡು ತಪಸ್ಸಿ ಕುಂತಿದಾರಲ್ಲ ಗಡ್ಡ ಬಿಟ್ಕೊಂಡು ಎಲ್ಲಿ ಅಂತ. ಅವಾಗ ಈ ಜಾಗವನ್ನ ತೋರಿಸ್ತಾರೆ. ಈ ಜೀವಂತ ಸಮಾಧಿ ಪಕ್ಕದಲ್ಲೇ ಅವ್ರು ಬಿಡಾರ ಹೂಡಿರ್ತಾರೆ. ಯಾರ್ದು? ಹೈದರಾಲಿ ಅವರು. ಖಜಾನೆ ದುಡ್ಡನ್ನೆಲ್ಲ ಇಲ್ಲೇ ಕೊಟ್ಬಿಟ್ಟು ಹಿಂದೂ ಮತ್ತು ಮುಸಲ್ಮಾನ ಆರ್ಕಿಟೆಕ್ಟ್ ಶೈಲಿಯಲ್ಲಿ ದೇವಸ್ಥಾನ ಕಟ್ಸಿ ಅಂತ ಹೇಳಿ ಅವ್ರು ಪುನಃ ಹೋಗ್ತಾರೆ.
ಈ ದೇವಸ್ಥಾನದ ವಿಶೇಷತೆ ಹಿಂದೂ ಮತ್ತೆ ಮುಸಲ್ಮಾನ.
ಮುಸಲ್ಮಾನ ನೋಡ್ರಿ, ಮೇನ್ ಎಂಟ್ರಿ ಇದು ಮುಸಲ್ಮಾನ ಶೈಲಿ, ಇದು ಹಿಂದೂ ಶೈಲಿ, ಒಳಗಡೆ ಎಲ್ಲ ಮುಸಲ್ಮಾನ ಶೈಲಿ.
ಹಾ, ಒಳಗಡೆ ಎಲ್ಲ ಮುಸಲ್ಮಾನ ಶೈಲಿಯಲ್ಲಿದೆ.
ಹಾ ಶೈಲಿ.
ಓಕೆ.
ಹಾಗಾಗಿ ಹಿಂದೂ ಮತ್ತು ಮುಸಲ್ಮಾನ ಭಾವೈಕ್ಯತೆಯಲ್ಲಿರೋದಕ್ಕೆ ನನ್ನ ಮಗನಿಗೂ ಅದೇ ರೀತಿ ಇರ್ಲಿ ಅಂತ ಟಿಪ್ಪು ಸಾಬ್ ಅಂತ ಇಕ್ತಾರೆ.
ಹ್ಮ್ ಹ್ಮ್
ಟಿಪ್ಪು ಅಂದ್ರೆ ಹಿಂದೂ, ನಾವು ಸ್ವಾಮಿ ಅಂತೀವಿ, ಅವ್ರು ಸಾಬ್ ಅಂತಾರೆ ಮುಸಲ್ಮಾನ್.
ಸಾಬ್. ಹ್ಮ್.
ಟಿಪ್ಪು ಸಾಬ್ ಅಂತ ಇಕ್ತಾರೆ. ಟಿಪ್ಪು ಸುಲ್ತಾನ್ ಹುಟ್ಟಿದ್ಮೇಲೆ ಒಂದು ರಾಜರಾಗ ಯೋಗ ಬರೋದು ಹೈದರಾಲಿ. ಅಲ್ಲೇ ತಕನ ಒಂದು ದಂಡ ಸೇನಾ ನಾಯಕ ಇರ್ತಾರೆ ಹೈದರಾಲಿ. ಅವಾಗ ಶ್ರೀರಂಗಪಟ್ಟಣವನ್ನ ರಾಜಧಾನಿ ಮಾಡ್ಕೊಂಡ್ಬಿಟ್ಟು ಟಿಪ್ಪು ಸಾಬ್ ಹೋಗಿ ಟಿಪ್ಪು ಸುಲ್ತಾನ್ ಮಾಡ್ತಾರೆ.
ಈಗ ಸಾಮಾನ್ಯವಾಗಿ ಇಲ್ಲಿ ಭಕ್ತಾದಿಗಳು ಬರ್ತಾರೆ, ಅವರೆಲ್ಲ ನಿಮಗ್ ತಿಳಿದ ಮಟ್ಟಿಗೆ ಯಾವ ರೀತಿ ಏನ್ ಬೇಡಿಕೆಗಳನ್ನ ಇಟ್ಕೊಂಡ್ ಬರ್ತಾರೆ?
ಹ್ಮ್ ಪುತ್ರ ಸಂತಾನ ಎಲ್ಲದಕ್ಕೂ ಕೇಳ್ತಾರೆ. ಎಲ್ಲಾ ರೀತಿಯಲ್ಲಿ ಒಳ್ಳೇದಾಗಿದೆ ಭಕ್ತರಿಗೆ, ಇದಂತ ಅಲ್ಲ, ಎಲ್ಲಾ ರೀತಿಯಲ್ಲಿ ಒಳ್ಳೇದಾಗಿದೆ ಭಕ್ತರಿಗೆ.
ಹ್ಮ್.
ಅಲ್ಲಿ
ಇಲ್ಲಿ ವಿಶೇಷ ಇರೋದು ಒಂದು ಹರಕೆ ತೀರ್ಸೋ ವಿಧಾನ. ಆ ಹರಕೆ ತೀರ್ಸೋ ವಿಧಾನ ಹೇಳ್ತಾರೆ ಇವಾಗ. ಯಾವ ಒಣ ಒಣ ಕೊಬ್ಬರಿ ಏನ್ ಏನಕ್ಕೆ ಸುಡ್ತಾರೆ ಒಣ ಕೊಬ್ಬರಿ?
ಕೊಬ್ಬರಿ, ಒಣ ಕೊಬ್ಬರಿ ಸುಡೋದು. ಹ್ಮ್, ಒಣ ಕೊಬ್ಬರಿ ಒಣ ಕೊಬ್ಬರಿ ಸುಟ್ರೆ ಒಂದು ಅವರು ಕತ್ಲ ಇಲ್ಲಲ್ಲಿರೋ ಜೀವನ ಬೆಳಕಾಗ್ಲಿ ಅಂತ ಆ ಅರ್ಥದಲ್ಲಿ.
ಓಕೆ, ಆ ಅರ್ಥದಲ್ಲಿ. ಹ್ಮ್ ಹ್ಮ್.
ಏನೇ ಕಷ್ಟ ಬಂದ್ರು ಅದನ್ನೇ ಬೇಡ್ಕೊಳೋದು. ಕೊಬ್ಬರಿ ಸುಟ್ಟು ಹೋಗ್ತೀವಿ ಸ್ವಾಮಿ ಅಂತ ಹರಕೆ ಹೊತ್ಕೊಂಡು ಹೋಗ್ತಾರ. ಜಾತ್ರೆ ಟೈಮಲ್ಲಿ ಟನ್ ಗಟ್ಲೆ ಸುಡೋದು ಕೊಬ್ಬರಿ.
ಓ, ಜಾತ್ರೆ ತುಂಬಾ ಜೋರಾಗಿ ನಡೆಯುತ್ತೆ.
ಹಾ, ತುಂಬಾ ಜ ಜೋರ್ ಅಂದ್ರೆ ತುಂಬಾ ಜೋರು. ಮೂರರಿಂದ ನಾಲ್ಕು ಲಕ್ಷ ಜನ ಮೇಲೆ ಸೇರುತ್ತೆ ನಮ್ ಜಾತ್ರೆ.
ಹಾ,
ಮಾರ್ಚ್ ತಿಂಗಳಲ್ಲಿ ಚಿತ್ತಾ ನಕ್ಷತ್ರ ಯಾವತ್ತಿರುತ್ತೋ ಅವತ್ತೇ ನಮ್ ತೇರು, ಅವತ್ತೇ ಸ್ವಾಮಿಗಳು ಜೀವಂತ ಸಮಾಧಿ ಆಗಿರೋದು.
ಅವತ್ತೇ ಆಗಿದಾರ?
ಹಾ, ಮಾರ್ಚ್ ತಿಂಗಳಲ್ಲಿ ಚಿತ್ತಾ ನಕ್ಷತ್ರ ದಿನ.
ಹಾ, ಎಲ್ಲೆಲ್ಲಿಂದ ಜನ ಬರ್ತಾರೆ ಈ ಕ್ಷೇತ್ರಕ್ಕೆ?
ಆಂಧ್ರ, ತಮಿಳ್ನಾಡು, ಕರ್ನಾಟಕ.
ಈ ಜಾಗ ಲೊಕೇಟ್ ಆಗೋದು ಆಂಧ್ರ ಮತ್ತೆ ಕರ್ನಾಟಕ ಬಾರ್ಡರ್ ದೇವಸ್ಥಾನ ಬರೋದು.
ಹಾ, ಕರ್ನಾಟಕ. ಹ್ಮ್ ಇದು ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ದೇವಸ್ಥಾನ nayakanahatti.
ಹ್ಮ್
ಚಿತ್ರದುರ್ಗ ಡಿಸ್ಟಿಕ್, ಚಳ್ಳಕೆರೆ ತಾಲೂಕು.
ಎಷ್ಟು ವರ್ಷದಿಂದ ಇದೆ ಈ ದೇವಸ್ಥಾನ?
ಸರ್, ಇದು ಬಾಯಿಂದ ಬಾಯಿಗೆ ಬಂದಿರೋದು ಒಂದು ಐನೂರಿಂದ ಆರ್ನೂರು ವರ್ಷಗಳ ಮೇಲಾಗಿದೆ ಅಂತ.
ಓ, ಅಂದ್ರೆ ಐನೂರು ವರ್ಷಗಳ ಇತಿಹಾಸ ಇದೆ.
ಇತಿಹಾಸ ಇದೆ. ಇನ್ನ ಜಾಸ್ತಿನೂ ಆಗಿರ್ಬೋದು, ಹೇಳಕ್ಕಾಗಲ್ಲ. ಬಾಯಿಂದ ಬಾಯಿಗೆ ಬಂದಿರೋದು ಮತ್ತೆ ಸಾಲಲ್ಲ.
ಇತಿಹಾಸ ಹೇಳಕ್ ಹೋದ್ರೆ ಒಂದಿನನೂ ಸಾಲಲ್ಲ ಹಂಗಾದ್ರೆ.
ಹ್ಮ್
ಎಷ್ಟು ಜನ ಅರ್ಚಕರಿದ್ದಾರೆ ಟೋಟಲ್ ಆಗಿ ಇಲ್ಲಿ ಒಂದು?
ನಮ್ ಫ್ಯಾಮಿಲಿಯವರೆಲ್ಲ. ನಮ್ದಿದು ನಾಲ್ಕನೇ ತಲೆಮಾರು.
ನಾಲ್ಕು. ನಿಮ್ಮ ಹೆಸರು?
ಹಾ, ವಿಶ್ವತೇಜ್ ಅಂತ.
ವಿಶ್ವತೇಜ್.
ನಾವ್ ಚೆನ್ನಾಗಿದೀವಿ ಎಲ್ಲರೂ, ನಾವೆಲ್ಲ ರೀತಿಯಲ್ಲೂ ಚೆನ್ನಾಗಿದೀವಿ.
ಹ್ಮ್.
ಹಾ, ತಾತನ ಆಶೀರ್ವಾದದಿಂದನೇ.
ಹಾ, ಎಲ್ಲ ಈ ದೇವರ ನೀವಿಲ್ಲಿ ತಾತ ಅಂತೀರಾ ಈ ದೇವರಿಗೆ?
ಹಾ, ನಾವ್ ತಾತನ ಸಣ್ಣರಿದ್ದಲ್ಲಿಂದ ತಿಪ್ಪಜ್ಜ ತಾತನೇ ಅನ್ನೋದ್ ನಾವು.
ಹಾ ಹಾ, ತಿಪ್ಪಜ್ಜ. ಈ ಜನ ಎಲ್ಲ ಹಂಗೆ ಹೇಳ್ತಾರ, ತಿಪ್ಪಜ್ಜ ಅಂತಾನೆ ಹೇಳ್ತಾರ.
ಹಾ, ತಿಪ್ಪೇರುದ್ರ ಸ್ವಾಮಿ ಅಂತಾರೆ.
ಹಾ
ನಾವು ರೂಢಿ ತಿಪ್ಪಜ್ಜ ತಾತ ಅಂದ್ ರೂಢಿ ಅಲ್ಲ, ಹಾಗಾಗಿ ನಾವು ತಾತನೇ ಅನ್ನೋದು.
ಹ್ಮ್. ಎಲ್ಲ ಜನ ಪ್ರೀತಿಯಿಂದ ತಿಪ್ಪಜ್ಜ
ತಿಪ್ಪ ತಿಪ್ಪಜ್ಜ, ತಿಪ್ಪೇರುದ್ರ ಸ್ವಾಮಿಗಳು, ರುದ್ರ ಸ್ವಾಮಿಗಳು ಹಾ ಕರೀತಾರೆ.
ಆ ತರ ಎಲ್ಲ ಹೆಸರಿಟ್ಟು ಕರೀತಾರೆ.
ಇಲ್ಲಿ ಹಿಂದೂ ಮುಸಲ್ಮಾನರು ಎಲ್ಲರೂ ಬರ್ತಾರೆ.
ಹ್ಮ್. ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳನ್ನ ನಾನಷ್ಟೇ ನೋಡ್ಲಿಲ್ಲ, ನಿಮ್ಗೂ ತೋರಿಸಿದ್ದೀನಿ. ಹಾಗೇನೆ ಗುರುಗಳ ಆಶೀರ್ವಾದ ನನ್ನ ಮೇಲಷ್ಟೇ ಅಲ್ಲ, ನನ್ನ ಸಬ್ಸ್ಕ್ರೈಬರ್ಸ್ ಅಂದ್ರೆ ನನ್ನ ಕುಟುಂಬಕ್ಕೆ, ಹಾಗೇನೆ ಈ ವಿಡಿಯೋ ನೋಡ್ತಾ ಇರೋ ಎಲ್ರ ಮೇಲಿರ್ಲಿ.
ಹಿಂದೂ ಶೈಲಿಯಲ್ಲಿ ಇದೆ ಸರ್. ಇದು ಬಂದ್ಬಿಟ್ಟು ಹಿಂದೂ ಶೈಲಿಯಲ್ಲಿ ಇದೆ.
ಈ
ಫಸ್ಟ್ ಕಾಮನ್ ಸರ್, ಇದು ಬಂದ್ಬಿಟ್ಟು ಹಿಂದೂ ಶೈಲಿಯಲ್ಲಿ ಇದೆ,
ಈ ಫಸ್ಟ್ ರೋ ಬಂದು ಹಿಂದೂ.
ಹಿಂದೂ ಶೈಲಿ ಸರ್. ಅದೇ ಹಂಗೆ ಮುಂದೆ ಬಂದ್ರೆ ಇದು ಎರಡನೇ ಸ್ಟೆಪ್ಪು ಮುಸ್ಲಿಂ ಶೈಲಿಯಲ್ಲಿ ಇದೆ ಸರ್ ಇದು.
ಓಕೆ, ಹೌದು, ಇದೆಲ್ಲ ಮುಸ್ಲಿಂ ಶೈಲಿಯ ಒಂದು ರೀತಿ.
ಹಾ, ಮತ್ತೆ ಬಂದ್ಬಿಟ್ರೆ ಇದು ಹಿಂದೂ ಶೈಲಿಯಲ್ಲಿ ಸರ್.
ಓಕೆ,
ಆಮೇಲೆ ತಿರ್ಗಾ ಹಿಂದೂ ಶೈಲಿಯಲ್ಲಿ
ಇಲ್ಲಿ ನೋಡಿ, ಫಸ್ಟ್ ಕಾಲಮು ನಿಮಗೆ ಹಿಂದೂ ಶೈಲಿ ಸಿಗುತ್ತೆ, ಸೆಕೆಂಡು ಒಂದು ಮುಸಲ್ಮಾನ ರೀತಿಯ ಒಂದು ಆರ್ಕಿಟೆಕ್ಚರು, ಮತ್ತೆ ಒಳಗ್ ಬಂದ್ರೆ ಮತ್ತೆ ನಿಮಗೆ ಹಿಂದೂ.
ಸರ್. ಇದು ಮತ್ತು ಹಿಂದೂ ಶೈಲಿ ಸರ್.
ಹಾ, ಇಲ್ಲಿ ಕಂಬಗಳೆಲ್ಲ ಕಾಣುತ್ತೆ ನೋಡಿ ನಿಮಗೆ ಹಿಂದೂ ಶೈಲಿಯ ಒಂದು ಆರ್ಕಿಟೆಕ್ಚರ್.
ಮತ್ತೆ ಒಳಗಡೆ ಬಂದ್ಬಿಟ್ಟು ಮುಸ್ಲಿಂ ಶೈಲಿಯಲ್ಲಿ ಇದೆ ಸರ್. ಇಲ್ಲ ಮೇಲ್ಗಡೆ ಗುಂಬಜ್ ಎಲ್ಲ ಮುಸ್ಲಿಂ ಶೈಲಿಯಲ್ಲಿ ಸರ್.
ಈ ಗರ್ಭಗುಡಿ ಮೇಲ್ಗಡೆ ನಮಗೆ ಗುಂಬಜ್ ಕಾಣುತ್ತೆ, ಮುಸಲ್ಮಾನ ಶೈಲಿ.
ಹಾ ಬರ್ರಿ, ಇಲ್ಲಿ ಬರ್ಬೋದು ಸರ್. ಅಲ್ಲಿ ಒಳಗಡೆ ತೋರಿಸಿದ್ವಲ್ಲ, ಇಲ್ಲಿ ಮ್ಯಾಲಿದೆ ನೋಡಿ ಗುಂಬಜ್ ಮೇಲೆ.
ಓಕೆ, ಹಾ ಹಾ ಇದು ಮೇಲಿರೋದು ಗರ್ಭಗುಡಿದು ಗುಂಬಜ್.
ಹಾ, ಒಳಗೆ ಸರ್, ಇದು ಹೊರಗಡೆ.
ನೋಡಿ, ಇದೇನ್ ನೋಡ್ತಾ ಇದೀರಾ ನೀವು, ಮೇಲ್ಗಡೆ ಮುಸಲ್ಮಾನರ ಒಂದು ಗುಂಬಾಜ್ ಆರ್ಕಿಟೆಕ್ಚರ್ ಇದೆ. ಮೇನ್ ಸೆಂಟರ್ ಪಾಯಿಂಟ್ ಇರೋದು ಗರ್ಭಗುಡಿ ಇಲ್ಲೇನೆ.
ಅಲ್ಲಿ ಒಳಗಡೆ. ಹಾ ಸರ್, ಅದು ಎಲ್ಲ ಬರ್ತಾರೆ ಸರ್.
ಬರ್ತಾರ, ಎಲ್ಲೆಲ್ಲಿಂದ ಬರ್ತಾರೆ?
ಎಲ್ಲ ಆಂಧ್ರ, ತಮಿಳ್ನಾಡು, ಕರ್ನಾಟಕ ಎಲ್ಲ ಅವ್ರು ಎಲ್ಲೆಲ್ಲಿದ್ದಾರೆ ಎಲ್ಲ ಬರ್ತಾರೆ ಭಕ್ತಾದಿಗಳು.
ಕಂಪ್ಲೀಟ್ ದೇವಸ್ಥಾನನೇ ಇಲ್ಲಿ ಹಿಂದೂ ಮುಸಲ್ಮಾನ ಒಂದು ಏಕತೆ, ಯಾವ ಜಾತಿ ಭೇದನೂ ಇಲ್ಲ, ಎಲ್ಲಾ ಭಕ್ತಾದಿಗಳು ಬರ್ತಾರೆ. ಅದು ಈ ಕ್ಷೇತ್ರದ ಒಂದು ಪವಾಡ.
ತೀರ್ಥ ಸರ್, ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ಬಂದಾರೆಲ್ಲ ತಗೊಂಡು ಹೋಗ್ತಾರೆ ಪ್ರಸಾದ. ಅದು ತೀರ್ಥ,
ಭಕ್ತಾದಿಗಳು ದೇವಸ್ಥಾನದ ಎಂಟ್ರಿ ಆಗ್ತಿದ್ದಂಗೆ ನಿಮಗೆ ಇಲ್ಲಿ ತೀರ್ಥ ಪ್ರಸಾದ ಸಿಗುತ್ತೆ.
ಪ್ರಸಾದ ಮತ್ತು ತೀರ್ಥ
ದಿನನಿತ್ಯ ಈ ಪ್ರಸಾದ ನಿಮಗೆ ಸಿಗುತ್ತೆ.
ದಿನನಿತ್ಯ ಸರ್ ಇರುತ್ತೆ.
ನೀವೇನಂತೀರಾ ಈ ದೇವ್ರನ್ನ? ತಿಪ್ಪಜ್ಜ ಅಂತೀರಾ?
ತಿಪ್ಪಜ್ಜ ಅಂತೀವಿ ಸರ್ ನಾವು, ತಾತ ತಿಪ್ಪಜ್ಜ ಸರ್ ನನ್ನ.
ತಾತ, ಪ್ರೀತಿಯಿಂದ ತಿಪ್ಪಜ್ಜ ಅಂತಾರೆ ಇಲ್ಲೆಲ್ಲ ಜನ. ವಿಶೇಷವಾಗಿ ಈ ದೇವಸ್ಥಾನದಲ್ಲಿ ಯಾವ ವಾರ ಪೂಜೆ ತುಂಬಾ ಗ್ರ್ಯಾಂಡ್ ಆಗಿ ನಡೆಯುತ್ತೆ?
ಸೋಮವಾರ ಸರ್, ಸೋಮವಾರ ಹ್ಞೂ ಸಾಯಂಕಾಲ ಏಳು ಗಂಟೆ ಪಲ್ಲಕ್ಕಿ ಬರುತ್ತೆ.
ಸೋಮವಾರ ಪಲ್ಲಕ್ಕಿ ಬರುತ್ತೆ. ಹಾ, ಹಾ,
ಒಳಮಠದಿಂದ ಇಲ್ಲಿ ಪಲ್ಲಕ್ಕಿ ಬಂದು ಇಲ್ಲಿಂದ ಮತ್ತೆ ವಾಪಸ್ ಹೋಗುತ್ತೆ.
ಜಾತ್ರೆ ದಿವಸ ಇಲ್ಲೆಲ್ಲ ದಾಸೋಹಗಳು ನಡೆಯುತ್ತೆ.
ಎಲ್ಲ ಸರ್ ನಡೆಯುತ್ತೆ. ಆ ಕಡೆ ದೇವಸ್ಥಾನದಲ್ಲಿ ದಾಸೋಹ ಇದೆ. ಅದು ಬಂದ್ಬಿಟ್ಟು ಸರ್.
ಹೌದು,
ಆಂಜನೇಯ ಸ್ವಾಮಿಗೆ ಲಿಂಗಧಾರಣೆ ಮಾಡಿರೋದು ಕುಪ್ಪನಕೆರೆಯಲ್ಲಿ.
ಇದೊಂದು ವಿಶೇಷತೆ ಇದೆ, ನೀವು ನೋಡ್ತಾ ಇದ್ದೀರಾ, ಆಂಜನೇಯ ಸ್ವಾಮಿಗೆ ಲಿಂಗ ಧಾರಣೆ ಮಾಡಿದ್ದಾರೆ. ಇದೇನಿದು?
ಆಂಜನೇಯ ಸ್ವಾಮಿಗೆ ಲಿಂಗಧಾರಣೆ ಮಾಡಿರೋದು ಸರ್.
ಇದು ಮೇಲ್ಗಡೆ ಆಂಜನೇಯ ಸ್ವಾಮಿಗೆ ಲಿಂಗ ಧಾರಣೆ ಇದೆ.
ಇವರು ಐದು ಜನ ಪಂಚ ಗಣಧೀಶ್ವರರು ಬರ್ತಿರ್ತಾರೆ ಕುಪ್ಪನಕೆರೆಯಲ್ಲಿ. ನೈಟ್ ಆಗುತ್ತೆ ಸರ್, ಅದು ಬಂದ್ಬಿಟ್ಟಾಗ ಆಂಜನೇಯ ಸ್ವಾಮಿ ಅವರು ಸ್ವಾಮಿಗಳು ಬಂದರಂತ ಫಲ ಇವರು ತರುತ್ತಾರೆ ಸರ್, ಏನನ್ನ ತಿನ್ನೋಕೆ ತಂದಾಗ ಇವ್ರಿಗೆ ಲಿಂಗಧಾರಣೆ ಆಗಿರಲ್ಲ ಆಂಜನೇಯ ಸ್ವಾಮಿಗೆ.
ಹಾ, ಓಕೆ. ಯಾರಿಗೆ? ಆಂಜನೇಯಂಗೆ. ಹಾ,
ಅವಾಗ ಲಿಂಗಧಾರಣೆ ಆಗಿಲ್ಲ, ನಾವು ಮುಟ್ಟೋದಿಲ್ಲ ಅಂತ, ನನಗೆ ಗೊತ್ತಿಲ್ಲ ಸ್ವಾಮಿ ಅಂತ ಆಂಜನೇಯ ಸ್ವಾಮಿ ಹೇಳ್ತಾರೆ.
ಹ್ಮ್
ಅವಾಗ ನಾವೇ ಮಾಡ್ತೀವಿ ಅಂತೇಳಿ ಲಿಂಗಧಾರಣೆ ಮಾಡ್ತಾರೆ.
ಹ್ಮ್
ದೊಡ್ಡ ರಥೋತ್ಸವ ಎಳಿಬೇಕಾದ್ರೆ ಸಹ ಆಂಜನೇಯ ಸ್ವಾಮಿ ಬಂದು ಎಳಿತಾರಂತ ಒಂದು ನಂಬಿಕೆ ಸರ್ ನಮಗೆ.
ಓಕೆ. ಇಲ್ಲಿನ ಜನಗಳು ಏನ್ ನಂಬ್ತಾರೆ ಅಂದ್ರೆ, ಇಲ್ಲಿನ ರಥೋತ್ಸವ ಟೈಮಲ್ಲಿ ಆ ರಥನ ಎಳೆಯೋದು ಆಂಜನೇಯ ಅಂತ. ರಥೋತ್ಸವ ಟೈಮಲ್ಲಿ ಆ ರಥನ ಫಸ್ಟ್ ಎಳಿಬೇಕಾದ್ರೆ ಫಸ್ಟ್ ಪೂಜೆ ಮಾಡೋ ದೇವ್ರು ಆಂಜನೇಯ ಅಂತೆ. ಯಾಕಂದ್ರೆ ನೀವು ಅಲ್ಲಿ ಮೇಲ್ ನೋಡ್ತಾ ಇರ್ಬೋದು, ಮೇಲ್ಗಡೆ ಆಂಜನೇಯ ಸ್ವಾಮಿಗೆ ಲಿಂಗಧಾರಣೆ ಆಗ್ತದೆ. ಇಲ್ಲಿ ನೋಡಿ, ಏನ್ ಕಾಣ್ತಾ ಇದೆ ಅಲ್ಲ ನಿಮಗೆ, ಇಲ್ಲಿನ ಜನ ಏನ್ ನಂಬ್ತಾರೆ ಅಂದ್ರೆ ರಥೋತ್ಸವ ಟೈಮಲ್ಲಿ ತೇರ್ನ ಎಳೆಯೋದಕ್ಕೆ ಆಂಜನೇಯನೇ ಬರ್ತಾನೆ ಅಂತ. ಆಂಜನೇಯನಿಗೆ ಮೊದಲನೇ ಪೂಜೆ ಮಾಡ್ಲಿಲ್ಲ ಅಂದ್ರೆ ತೇರು ಮುಂದಕ್ಕೆ ಹೋಗಲ್ಲ ಅನ್ನೋ ಒಂದು ಪ್ರತೀತಿ ಇಲ್ಲಿ.
ಇದು ಬನ್ನಿ ಮರ ಅಂತ ಸರ್. ಇಲ್ಲಿ ಬ ಇಲ್ಲಿದ್ದು ನಾಗರಕಲ್ಲಿದೆ ಸರ್ ಇಲ್ಲಿ.
ನಾಗರ ಕಲ್ಲುಗಳಿವೆ,
ಹಾ, ಮಹಿಳೆಯರೆಲ್ಲ ಬಂದು ಹಾಲು ಒಯ್ತಾರೆ ಸರ್, ಹಾಲು ಒಯ್ತಾರೆ.
ಹಾಲ್ ಹಾಲು ಒಯ್ತಾರೆ.
ನಾಗರ ಪಂಚಮಿ ಇರುತ್ತಲ್ಲ, ಅವು ಬರ್ತಾರೆ ಸರ್.
ಹಾ, ಹ್ಮ್ ಹ್ಮ್
ಅದಕ್ಕೆ ಇಲ್ಲಿ ಬಾವಿ ಇದೆ, ನೀರು.
ನೋಡಿ ಇಲ್ಲಿ ಕಾಣ್ತಾ ಇದೆ, ಬಾವಿ ದೊಡ್ಡದಿದೆ. ಇದು ಕಂಪ್ಲೀಟ್ ಫುಲ್ ಬಾವಿನೇನಾ ಇದು? ಈ
ಹಾ ಸರ್, ಬಾವಿ ಇತ್ತು ಸರ್, ಇವಾಗೆಲ್ಲ ನೀಟಾಗಿ ಕಟ್ಸಿದ್ದಾರೆ. ಇದು ಬಂದ್ಬಿಟ್ಟು ಸರ್ ಆ ಕಡೆ ಸಣ್ಣ ಕೆರೆ ಅಂತಿದೆ.
ಇವಾಗ ಹಾ,
ಸಣ್ಣ ಕೆರೆಯಲ್ಲಿ ಮಳೆ ಬಂದಾಗ ಅಲ್ಲಿ ನೀರಿದ್ರೆ ಮಾತ್ರ ಕೆಳಗಿಂದ ಜಲ ಬರುತ್ತೆ.
ಓಕೆ.
ಜಲ ಬಂದಾಗ ಅವಂತ ನೀರು ಉತ್ಪತ್ತಿ ಆಗ್ತದೆ. ಜಲ ಅಂದ್ರೆ ಗೊತ್ತಾಗುತ್ತಲ್ಲ, ಜಲ ಬಂದಾಗ ಅಷ್ಟು ನೀರು ಬಂದಿದೆ ಸರ್ ಇಲ್ಲಿ.
ಹ್ಮ್ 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 ಅಂದ್ರೆ ಅಲ್ಲಿ ಮಳೆ ಬಂದ್ರೆ ಅಲ್ಲಿ ಬಸ್ತು ನೀರು ಇಲ್ಲಿ ಬರುತ್ತೆ ಅಂತ.
ಹಾ, ಇಲ್ಲಿ ಬರ್ತಾವೆ ಸರ್.
ನೀರೆಲ್ಲ ಬರುತ್ತಾ ಮೇಲ್ಗಡೆ ತುಂಬಿ?
ಹಾ, ಬರುತ್ತೆ ಸರ್. ಅಲ್ಲಿ ಕಡೆ ಫುಲ್ ನೀರಿದ್ರೆ ಬರುತ್ತೆ ಸರ್. ಸರ್ ಇದು ಬಂದ್ಬಿಟ್ಟು ಹೇಳಿದ್ವಲ್ಲ, ಮಾರ್ಚ್ ತಿಂಗಳಲ್ಲಿ ಸ್ವಾಮಿಗಳು ಯಾವಾಗ ಜೀವಂತ ಸಮಾಧಿ ಆಗಿದಾರೋ ಅವಾಗ ಚಿತ್ತ ನಕ್ಷತ್ರ ಇರುತ್ತಂತ.
ಹಾ, ಹ್ಮ್
ತಿಂಗಳ ತಿಂಗಳ ಚಿತ್ತ ನಕ್ಷತ್ರ ಸರ್. ದೇವರಟ್ಟಿಯರ್ ಅಂತ ಕಾರ್ಯಕ್ರಮ ಮಾಡ್ತಾರೆ ಇಲ್ಲಿ.
ಹ್ಮ್
ನೈಟ್ ಎಲ್ಲ ಭಜನೆ ಇರುತ್ತೆ, ಊಟ ಇರುತ್ತೆ ಸರ್. ಈ ತಿಂಗಳಲ್ಲಿ ಯಾವಾಗ ಚಿತ್ತ ನಕ್ಷತ್ರ ಇರುತ್ತೋ ತಿಂಗಳ ತಿಂಗಳ ಅವತ್ ಮಾತ್ರ ಚಿತ್ತ ನಕ್ಷತ್ರ ಇದು ಮಾಡ್ತಾರೆ ಸರ್. ಸ್ವಾಮಿ ಪೂಜೆ ಮಾಡಿ ಭಜನೆ ಮಾಡ್ತಾರೆ ಸರ್. ಊಟಕ್ಕೆ ಹಾಕಿಸ್ತಾರೆ ಸರ್.
ರಾತ್ರಿ ಎಲ್ಲ ಭಜನೆ ನಡೆಯುತ್ತೆ.
ನೈಟ್ ನೈಟ್ ಎಲ್ಲ ಬೆಳಿಗ್ಗೆ ಐದು ಗಂಟೆ ತನಕ ಭಜನೆ ಮಾಡ್ತಾರೆ
ಇದೇನಿದು ಅಭಿಷೇಕ ಮಂಟಪ?
ಸರ್. ಇದು ಇದರಲ್ಲಿ ಸರ್ ಅಭಿಷೇಕ ಮಾಡ್ಸರ್ ಇರ್ತಾರೆ ಸರ್.
ಇದ್ರಲ್ಲಿ ಏನ್ ನಡೆಯುತ್ತೆ?
ಸರ್ ಭಕ್ತಾದಿಗಳು ಕುಂಭಾಭಿಷೇಕ, ರುದ್ರಾಭಿಷೇಕ, ಮಾಮೂಲು ಅಭಿಷೇಕ ಮಾಡ್ಸರ್ ಇರ್ತಾರಲ್ಲ ಸರ್ ಭಕ್ತಾದಿಗಳು, ಅವ್ರಿಗೋಸ್ಕರ ಅಭಿಷೇಕ ಮಂಟಪ ಮಾಡಿದ್ದಾರೆ ಸರ್.
ಹಾ, ಓಕೆ. ಏನಿದೆ ಒಳಗಲ್ಲಿ?
ಒಳಗಡೆ ತಿಪ್ಪಾಜನ್ ವಿಗ್ರಹ ವಿಗ್ರಹ ಇದೆ. ಒಳಗಡೆ ಎಲ್ಲ ಒಳಗಡೆ ಮಾಡ್ತಿದ್ರು, ಇವಾಗ ಇಲ್ಲ ಮಾಡಿದ್ದಾರೆ ಸರ್ ಮಂಟಪ ಅಂತ.
ಹ್ಮ್ ಯಾವ ಟೈಮಲ್ಲಿ ನಡೆಯುತ್ತೆ ಈ ಅಭಿಷೇಕ ಎಲ್ಲ?
ಡೈಲಿ ಸರ್, ಡೈಲಿ ಡೈಲಿ ನಡೆಯುತ್ತೆ ಬೆಳಿಗ್ಗೆ.
ಡೈಲಿ ನಡೆಯುತ್ತೆ. ಅಂದ್ರೆ ಡೈಲಿ ಒಬ್ಬೊಬ್ರು ಅಭಿಷೇಕ ಮಾಡಿಸ್ತಾ ಇರ್ತಾರೆ.
ಹಾ ಸರ್, ರುದ್ರಾಭಿಷೇ ರುದ್ರಾಭಿಷೇಕ, ಮಾಮೂಲು ಅಭಿಷೇಕ.
ಯಾವ ರೀತಿ ಅಭಿಷೇಕ ಮಾಡಿಸ್ತಾರೆ ಕಾಮನ್ ಮೇನ್ ಆಗಿ? ಹ್ಮ್ ಹ್ಮ್ ಈ ಟೆಂಪಲ್ ನ ಮೇನ್ ಪರ್ಸನ್ ಇವರು, ಮಾತಾಡ್ಸೋಣ ಇವ್ರನ್ನ.
ಹ್ಮ್ ಈ ಟೆಂಪಲ್ ಮೇನ್ ಪರ್ಸನ್ ಸರ್ ಇವ್ರು ಬಂದ್ಬಿಟ್ಟು ಯಜಮಾನ್ರಂತ ಇವರೇ ನಮಗೆ.
ಯಜಮಾನ್ರೆ ನಮಸ್ತೆ, ಏನ್ ನಿಮ್ಮ ಹೆಸರು?
ಇವ್ರ ಹೆಸರು ಬಂದ್ಬಿಟ್ಟು ನಾಗರಾಜ್ ಅಂತ ಸರ್. ಸ್ವಲ್ಪ ಇವರಿಗೆ ಬುದ್ಧಿ ಕಮ್ಮಿ ಇದೆ ಸರ್.
ನಾಗರಾಜ್.
ಇಷ್ಟು ವರ್ಷ ಎಲ್ಲ ಕೆಲಸ ಮಾಡಿ ದುಡ್ಡೆಲ್ಲ ದೇವ್ರಿಗೆ ವಾಪಸ್ಸೇ ಕೊಟ್ಟಿದ್ದಾರೆ ದೇವಸ್ಥಾನಕ್ಕೆ.
ನಮ್ಮ ತಾತವರು ಜಗಳೂರು, ನಮ್ಮಮ್ಮ
ಹಾ.
ಹೇಳು, ನಿನ್ನ ಹೆಸರೇನು ನಗಣ?
ನಿಮ್ಮ ಹೆಸರು?
ಹೇಳಗಣ, ಹೇಳು, ನಿನ್ನ ಹೆಸರು ಏನಂತ ಕೇಳ್ತಾ ಇದ್ರ ಅವ್ರು.
ಹಾ, ಇರ್ಲಿ, ಅದು ಮೈಕ್ ಹಾಕಿದ್ದೀನಿ, ನಾನು ಹಾಕೊಂಡಿದ್ದೀನಿ.
ಗ ಮೈಕ್ ಐತ್ ನೋಡಿ ಇಲ್ಲಿ.
ನಿಮ್ಮ ಹೆಸರು?
ಹೇಳು ಸ್ವಲ್ಪ, ಅವ್ರಿಗೆ ಗೊತ್ತಿಲ್ಲ ಹಂಗೆಲ್ಲ ಹೇಳೋದು, ನಾನು ಹೇಳ್ತೀನಿ ಕೇಳಿ. ಅವ್ರ ಹೆಸರು ಬಂದ್ಬಿಟ್ಟು ನಾಗರಾಜ್ ಅಂತ. ಅವ್ರ ಅಪ್ಪಂದು ಜಗಳೂರು ಅಂತೆ, ಅವ್ರ ಅಮ್ಮಂದು ಬಳ್ಳಾರಿ ಅಂತೆ, ಅವ್ರ ತಾತನೂರು ಜಗಳೂರು ಅಂತೆ, ಅವ್ರ ಅಮ್ಮಂದು ತವ್ರ ಮನೆ ಬಳ್ಳಾರಿ ಅಂತೆ.
ನಮ್ಮ ತಾತ ಊರು ಜಗಳೂರು, ತವ್ರ ಮನೆ ಬಳ್ಳಾರಿ.
ಅವ್ರು ಇದ್ದಿದ್ದು ಜಗಳೂರು ಹುಟ್ಟು ಬೆಳೆದು ಬಂದು ಇಲ್ಲಿ ಅವ್ರ ತಂಗಿ ಇದ್ದಾರೆ, ಇಲ್ಲೇ ಸೇವೆ ಮಾಡ್ಕೊಂಡು ಇಲ್ಲೇ ಇದಾರೆ ಅವ್ರು. ಮಾಡ್ರು ತಿಂಗಳಿಗೆ ಇನ್ನೂರಿಂದ ಮುನ್ನೂರು ರೂಪಾಯಿ ಬಿಡಿಸೋದು ಹೆಚ್ಚು ಸರ್ ಅಷ್ಟೇ.
ಗಂಟೆ ಎಲ್ಲ ಇರ್ತಾರ ಇವರು?
ಬಿಡಿಸ್ಕೊಳೋದು ಇಲ್ಲ ಸರ್, ಇಲ್ಲೇ ಇರೋದು, ಇಲ್ಲೇ ಊಟ ಮಾಡ್ತಾರೆ, ಇಲ್ಲೇ ಮಕ್ಕಂತಾರೆ. ಇವ್ರು ಕೊಟ್ರೆ ತಿಂತಾರೆ, ನಾವು ಒಳಗ್ ಕೊಟ್ರೆ ತಿಂತಾರೆ, ಇಲ್ಲೇ ಮಕ್ಕಂತಾರೆ ಸರ್.
ಹ್ಮ್.
ಇಲ್ಲ ನಮ್ಮ ಅಣ್ಣಾರ್ ಬಂದಿದ್ದಾರೆ.
ನೋಡಿ, ಇವರು ನಾಗರಾಜ್ ಅಂತೆ. ಸೊ ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಇಲ್ಲೇ ಕೆಲಸ ಮಾಡ್ತಾ ಇದಾರೆ ಈ ದೇವಸ್ಥಾನದಲ್ಲಿ. ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಏನೇನ್ ದುಡ್ದಿದಾರೋ ಅದೆಲ್ಲಾ ದುಡ್ಡನ್ನು nayakanahatti thippeswamy ದೇವರಿಗೆ ಅರ್ಪಿಸ್ಬಿಟ್ಟಿದ್ದಾರೆ. ಇದುವರೆಗೂ ಒಂದ್ ದಿನ ಆದ್ರೂ ಇವ್ರಿಗೆ ಒಂದ್ ಕಾಯಿಲೆನೂ ಇಲ್ಲ, ಏನೂ ಇಲ್ಲ. ಇಪ್ಪತ್ನಾಲ್ಕು ಗಂಟೆನೂ ಇಲ್ಲೇ ಇರ್ತಾರೆ, ಇಲ್ಲೇ ದೇವಸ್ಥಾನದಲ್ಲೇ ಪ್ರಸಾದ ಊಟ ಮಾಡ್ತಾರೆ. ಸೊ ಅಂದ್ರೆ ಇವ್ರಿಗೆ ಏನಪ್ಪಾ ತೊಂದ್ರೆ ಅಂದ್ರೆ ಸ್ವಲ್ಪ ಬುದ್ಧಿ ಮಾನಸಿಕ ಒಂದು ತೊಂದರೆ ಇದೆ. ಹಂಗಾಗಿ ಇವ್ರು ಜಾಸ್ತಿ ಮಾತಾಡಲ್ಲ, ಏನು ಏನು ಮಾತಾಡಲ್ಲ ಅವರು.
ಇಲ್ಲ ಮಾತಾಡು.
ಹ್ಮ್. ತಿಪ್ಪೇಸ್ವಾಮಿ ಅವರ ದರ್ಶನ ಮಾಡ್ಕೊಂಡ್ವಿ. ಇವಾಗ ಇಲ್ಲಿ ದಾಸೋಹ ನೀಡ್ತಾ ಇದಾರಂತೆ. ತುಂಬಾನೇ ಹೊಟ್ಟೆ ಹಸ್ದಿತ್ತು. ನೋಡಿ ಅನ್ನದ ಋಣ ಹೆಂಗೆಂಗಿದೆ. ಇಲ್ಲಿ ನಡೀತಾ ಇರೋ ಒಂದು ದಾಸೋಹಕ್ಕೆ ಬಂದಿದ್ದೀವಿ. ಡೈಲಿ ದಾಸೋಹ ನಡೆಯುತ್ತಂತೆ.
ನಮ್ಗೆ ನಾವು ನಮ್ಮ ಹುಟ್ಟದಾಗಿದ್ದನು ಕೂಡ ನಾವು ಇಲ್ಲೇ ಪಕ್ಕದೂರವರು ಸರ್. ನಾವು ನೇರ್ಲುಂಟೆ ಪಕ್ಕ ಬತ್ತಾನಟ್ಟಿ ಅಂತ. ನಾವು ಕೂಡ ಇಲ್ಲೇ ಸ್ಥಳೀಯವಾಗಿ ವಾಸವಾಗಿದ್ವಿ.
ಹ್ಮ್
ಬಟ್ ಇಲ್ಲಿ ಏನಂತಂದ್ರೆ ತಿಪ್ಪೇಸ್ವಾಮಿಗಳ ಒಂದು ಪವಾಡನೆ, ಅವರ ಕೊಡುಗೆನೆ ತುಂಬಾ ಇಲ್ಲಿ ಇದೆ.
ಹ್ಮ್
ಅಂತಂದ್ರೆ ಅವರು ಸುಮ್ನೆ ದೇವರಾಗಿಲ್ಲ ಸರ್.
ಹ್ಮ್
ಈಗಲೂ ಕೂಡ ಅವರ ಕೊಡುಗೆಯಿಂದ ಎಷ್ಟೋ ಇಲ್ಲಿ ಸಾವಿರಾರು ಲಕ್ಷಾಂತರ ಭಕ್ತರಿಗೂ ಕೂಡ ಅವ್ರಿಗೆ ಈಗ ಅನ್ನ ದಾಸೋಹ ಆಗಿರ್ಬೋದು, ಈಗ ಕರ ಕೆರೆ ಕಟ್ಟೆಗಳ ನಿರ್ಮಾಣದಿಂದ ಇಲ್ಲಿ ಬದುಕ್ತಿರೋಂಥ ರೈತರಿಗೆ ಆಗಿರೋಂಥ ಅನುಕೂಲ ಆಗಿರ್ಬೋದು, ಅವ್ರು ಮಾಡಿರೋಂಥ ಎಷ್ಟೋ ಕೆಲಸಗಳು ಇವತ್ತಿಗೂ ಕೂಡ ಶಾಶ್ವತವಾಗಿದ್ದಾವೆ.
ಹ್ಮ್ ಹ್ಮ್
ಕೆರೆ ಕಾಲುವೆಗಳು ಮಾಡಿರೋದಾಗಿರ್ಲಿ, ಅವರ ಆ ಕೊಡುಗೆ ನಾವು ಇನ್ನೂ ಹೇಳಕ್ ಹೋದ್ರೆ ಹೆಚ್ಚಿನದಾಗೇನೆ ಕಾಣ್ಬೋದು. ನಮ್ಮ ಇತಿಹಾಸದಲ್ಲೇನೆ ತಿಪ್ಪೇಸ್ವಾಮಿಗಳು ಅವ್ರು ಬಂದು ಇಲ್ಲಿ ನೆಲೆಸ್ಲಿಲ್ಲ ಅಂದ್ರೆ ಈ ಈ ಭಾರತದ ಭೂಪಟದಲ್ಲೇನೆ nayakanahatti ಅನ್ನೋದು ಒಂದು ಯಾವ್ದೋ ಒಂದು ಕುಗ್ರಾಮ.
ಗ್ರಾಮನೇ ಅಂತ ಅನ್ಸ್ಕೊಂತಿದೆ. ಯಾಕಂತಂದ್ರೆ ಇವತ್ತು nayakanahatti ಅಂದ್ರೆ ಅತಿ ದೊಡ್ಡ, ಮಧ್ಯ ಕರ್ನಾಟಕದ ಅತಿ ದೊಡ್ಡ ಜಾತ್ರೆ ಅಂತಾನೂ ಕೂಡ ನಾವು ಕರಿತೀವಿ ನಮ್ಮ nayakanahatti thippeswamy ಜಾತ್ರೆ.
ಹ್ಮ್ ಹ್ಮ್ ಹ್ಮ್
ತಿಪ್ಪೇರುದ್ರ ಸ್ವಾಮಿಗಳು ಹೇಳಿದ್ದಾರೆ, ಮಾಡಿದಷ್ಟು ನೀಡು ಭಿಕ್ಷೆ ಅಂತ.
ಹ್ಮ್ ಮಾಡಿದಷ್ಟು ನೀಡು ಭಿಕ್ಷೆ,
ಯಾರು ನೀಡು ಭಿಕ್ಷೆ ಅಂತ ಆ ಮಾತಿನಂತೆನೆ ನಾವು ಅದನ್ನ ಪಾಲಿಸ್ತಾ ಇದೀವಿ.
ನೋಡಿ ಅವ್ರು ಹೇಳಿದ್ದಾರೆ ಮಾಡಿದಷ್ಟು ನೀಡು ಭಿಕ್ಷೆ.
ಯಾಕಂತಂದ್ರೆ ಏನ್
ನೋಡಿ ಅದರ ಅರ್ಥ ಹೆಂಗಿದೆ.
ಹ್ಮ್ ನಾವೇ ಈಗ ನಾವು ಏನೋ ಎಜುಕೇಶನ್ ಮಾಡಿದ್ವಿ ಸರ್, ನಾವು ಎಮ್ ಎ ಬಿ ಎಡ್ ಮಾಡಿದ್ವಿ.
ಹ್ಮ್
ನಾವು ಕೂಡ ಎಕ್ಸಾಮ್ ಬರೀಬೇಕಾದ್ರೆ ನಮ್ದು ಇಲ್ಲೇ nayakanahatti ಯಲ್ಲಿ ಎಕ್ಸಾಮ್ ಬರೀಬೇಕಾದ್ರೆ ಫಸ್ಟ್ ಬಂದು ನಾವು ತಿಪ್ಪೇಸ್ವಾಮಿಗಳಿಗೆ ಕೈ ಮುಗಿದು ಹೋಗ್ತಾ ಇದ್ವಿ.
ಹ್ಮ್
ನಾವು ಒಂದು ಬಲವಾದ ಒಂದು ನಂಬಿಕೆ, ಕೆಲಸ ಮಾಡೋರಾಗಿರ್ಲಿ, ಬಿಸ್ನೆಸ್ ಮಾಡೋರಾಗಿರ್ಲಿ, ಎಲ್ಲಾನು ಕೂಡ ಎಲ್ಲಾ ರೀತಿಯಾದ ದೊಡ್ಡ ದೊಡ್ಡ ಭಕ್ತಾದಿಗಳು ಕೂಡ ಬಂದು ಬರ್ತಾರೆ.
ಹ್ಮ್
ಎಲ್ಲಿಂದ, ಬೆಂಗಳೂರಿಂದ, ಮೈಸೂರಿಂದ, ಔಟ್ ಆಫ್ ಸ್ಟೇಟ್ ಇಂದನೂ ಕೂಡ ಬರ್ತಾರೆ ಸರ್. ಹೆಚ್ಚಿನ ಭಕ್ತಾದಿಗಳು ಕೂಡ ಔಟ್ ಆಫ್ ಸ್ಟೇಟ್ ಇಂದ ಬರುತ್ತಾರೆ.
ಹ್ಮ್
ಇಲ್ಲಿ ಅನ್ನದಾಸೋಹ ನಾವು ಕೂಡ ಒಂದು ಹಾಸ್ಟೆಲ್ ಲೈಫಲ್ಲೇ ಅನುಭವಿಸಿ ಬಂದಿದೀವಿ. ಅಲ್ಲಿ ಸಾವಿರಾರು ಜನಕ್ಕೆ ಅಡಿಗೆ ಮಾಡ್ತಾರೆ ಹಾಸ್ಟೆಲ್ ಲೈಫಲ್ಲಿ.
ಹ್ಮ್
ಆದ್ರೆ ಇಲ್ಲಿ ಪ್ರಸಾದ ಕೊಡೋ ಅಂತ ಟೇಸ್ಟ್ ಅಲ್ಲಿ ಹಾಸ್ಟೆಲ್ ಲೈಫಲ್ಲಿ ನಮ್ಮ ಲೈಫಲ್ಲಿ ತಿಂದೇ ಇಲ್ಲ.
ಹಾಸ್ಟೆಲ್ ಸಿಗಲ್ಲ.
ಯಾಕೆ ಈ ಒಂದು ಪ್ರಸಾದನ ಅಷ್ಟು ಇಷ್ಟಪಟ್ಟು ಊಟ ಮಾಡ್ತಿದೀವಿ ಅಂದ್ರೆ, that is ನಮ್ಮ ಮನೆ ಊಟಕ್ಕಿಂತ ತುಂಬಾ ರುಚಿಯಾಗಿರುತ್ತೆ.
ಹ್ಮ್
ಅಷ್ಟೇ ನಮಗೆ ನೆಮ್ಮದಿಯಾದಂತ ಒಂದು ಇದು ಮಾಡ್ದಂಗೆ ಮನೆಕ್ಕಿಂತ ಹೆಚ್ಚು ತಿಪ್ಪಜ್ಜ
ಮನೇಲೆ ಊಟ ಮಾಡ್ದಂಗ ಆಗುತ್ತೆ. ಹಾ, ಇದೊಂದು ಇಲ್ಲಿ ಜನ ಹೇಳ್ತಾ ಇದ್ರು, ಇಲ್ಲೆಲ್ಲ ತಿಪ್ಪಜ್ಜ ತಿಪ್ಪಜ್ಜ ಅಂತಾರಂತೆ, ಅಷ್ಟು ಪ್ರೀತಿಯಿಂದ ಕರೀತಾರೆ ದೇವ್ರನ್ನ.
ತಿಪ್ಪಜ್ಜ. ಯಾಕಂದ್ರೆ ಹೌದೌದು, ಅದು ಹಂಡ್ರೆಡ್ ಪರ್ಸೆಂಟ್, ಅದರಲ್ಲೇನಿಲ್ಲ.
ಹ್ಮ್
ನಾವು ಅದೇ ರೀತಿಯಾಗಿ ಅವ ಅಜ್ಜ ಹೇಳಿದ ಒಂದೇ ಮಾತಲ್ಲ, ಮಾಡಿದಷ್ಟು ನೀಡು ಭಿಕ್ಷೆ.
ನೋಡಿ ಅನ್ನದ ಋಣ ಎಲ್ಲೆಲ್ಲಿ ಹೆಂಗ್ ಹೆಂಗಿರುತ್ತೆ ಅಂತ. ಇವಾಗೆಲ್ಲ ವಿಡಿಯೋಸ್ನ ಮುಗಿಸ್ಕೊಂಡು ಹೋಗ್ತಾ ಇದ್ದೆ. ಸ್ವಾಮೀಜಿ ಅವ್ರು ಹೇಳಿದ್ರು ಇಲ್ಲಿ ದಾಸೋಹ ನಡೆಯುತ್ತಂತೆ ಡೈಲಿ, ಸೊ ನೀವು ಊಟ ಮಾಡ್ಕೊಂಡು ಹೋಗ್ಬೋದು ಅಂತ. ಟೈಮ್ ಆಗಿದೆ ನೋಡಿ ಚೆಕ್ ಮಾಡಿ ಅಂತ ಹೇಳಿದ್ರು. ನಾನು ಸಿಗಲ್ಲ ಅಂತ ಅನ್ಕೊಂಡೆ. ಅನ್ನ ಎಲ್ಲಿ ಸಿಗ್ಬೇಕು ಅಂತ ಇರುತ್ತೋ ಅದು ಸಿಕ್ಕೇ ಸಿಗುತ್ತೆ. ಬೆಂಗಳೂರಿಂದ ಬಂದು ಈ ಕ್ಷೇತ್ರದಲ್ಲಿ ಆ, nayakanahatti thippeswamy ಕ್ಷೇತ್ರದಲ್ಲಿ ಊಟ ಮಾಡಿದೆ ಇವತ್ತು. ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು. ನಾನು ಊಟ ಸಿಗಲ್ಲ ಅನ್ಕೊಂಡೆ, ಊಟ ಸಿಕ್ತು. ಈಗ ನಾವು ಹೋಗ್ತಾ ಇರೋ ಸ್ಟಾಪ್ ಮೊಳಕಾಲ್ಮೂರು. ಮೊಳಕಾಲ್ಮೂರಲ್ಲಿ ನಾವು ಇನ್ನೊಂದು ಕ್ಷೇತ್ರದ ಒಂದು ಎಪಿಸೋಡ್ ಮಾಡಕ್ ಹೋಗ್ತಾ ಇದೀವಿ. ಹೋಗೋ ದಾರಿಲಿ ಈ ದೇವಸ್ಥಾನ ಸಿಕ್ತು, ಹಂಗಾಗಿ ಇಲ್ಲಿ ನಿಲ್ಸಿ ಇಲ್ಲಿ ದರ್ಶನ ತಗೊಂಡು ಊಟ ಮಾಡ್ಕೊಂಡು ಹೋಗ್ತಾ ಇದೀವಿ ಇವಾಗ.
ಈ ಭೂಮಿ ಮೇಲೆ ಯಾವ ಮೂಲೆಯಲ್ಲಿದ್ರೂ ನಾವು ತಿನ್ನೋ ಅನ್ನದ ಮೇಲೆ ನಮ್ಮ ಹೆಸರು ಬರೆದಿರುತ್ತಂತೆ. ನೋಡಿ, ಯಾರ ಅನ್ನದ ಋಣ ಎಲ್ಲೆಲ್ಲಿ ಇರುತ್ತೆ ಅಂತ. ಇದನ್ನೆಲ್ಲ ನೋಡಿಕೊಂಡು ನಾವು ಹೊರಟಿದ್ದು ನುಂಕೆಮಲೆ ಬೆಟ್ಟಕ್ಕೆ.